ಅರಿವಿನ ಮನೆ ತಾವರೆಕೆರೆ ಸೌಹಾರ್ದ ಸಹಕಾರಿ ಸಂಘ ಏಳನೇ ವರ್ಷದ ಪ್ರಗತಿ, ಏಳು ಲಕ್ಷ ಮೂವತ್ತು ಸಾವಿರ ಲಾಭ. ಚನ್ನಗಿರಿ ತಾಲೂಕಿನ ತಾವರೆಕೆರೆಯ ಅರಿವಿನ ಮನೆ ತಾವರೆಕೆರೆ ಸೌಹಾರ್ದ ಸಹಕಾರಿ ಸಂಘ ಗ್ರಾಮೀಣ ಆರ್ಥಿಕತೆಗೆ ಬೆನ್ನೆಲುಬಾಗಿ ಬೆಳೆದಿರುವ ಈ ಸಂಘ ತನ್ನ ಏಳನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ನಡೆಸಲಾಯಿತು. ತಾವರೆಕೆರೆ ಶ್ರೀ ಪ್ರಸಾದ ಆಂಜನೇಯ ಸ್ವಾಮಿ ಸಮುದಾಯ ಭವನದಲ್ಲಿ ನಡೆದ ಏಳನೇ ವರ್ಷದ ಸರ್ವ ಸದಸ್ಯರ ಮಹಾಸಭೆಯಲ್ಲಿ ಸಂಘದ ಅಧ್ಯಕ್ಷ ಶ್ರೀಕಂಠಪ್ಪ ಅವರು ಮಾತನಾಡಿ, ಪ್ರಸ್ತುತ ಆರ್ಥಿಕ ವರ್ಷದಲ್ಲಿ ನಮ್ಮ ಸಂಘವು ಏಳು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಲಾಭ ಗಳಿಸಿದೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಹೆಚ್ಚು ಲಾಭ ಗಳಿಸಿದ್ದು, ಸದಸ್ಯರ ಸಹಕಾರದಿಂದಲೇ ಈ ಬೆಳವಣಿಗೆ ಸಾಧ್ಯವಾಗಿದೆ. ಮುಂದಿನ ಸಾಲಿನಲ್ಲಿ ಸದಸ್ಯರ ಸಂಖ್ಯೆಯನ್ನು ಎರಡು ಸಾವಿರಕ್ಕೆ ವಿಸ್ತರಿಸುವ ಗುರಿ ಹೊಂದಿದ್ದು, ಅಂತರ್ ಜಿಲ್ಲೆಯಲ್ಲಿ ಸಹ ನಮ್ಮ ಸಹಕಾರಿ ಸಂಘದ ಚಟುವಟಿಕೆಗಳನ್ನು ಪ್ರಾರಂಭಿಸುವ ಉದ್ದೇಶ ಹೊಂದಿದೆ ಎಂದು ತಿಳಿಸಿದರು. ಸಂಸ್ಥೆಯ ವೈಶಿಷ್ಟ್ಯವೆಂದರೆ ಕೇವಲ ಆರ್ಥಿಕ ಚಟುವಟಿಕೆಗಳಲ್ಲದೆ ಸಾಮಾಜಿಕ ಕ್ಷೇತ್ರದಲ್ಲಿಯೂ ತನ್ನ ಹೆಜ್ಜೆ ಇಟ್ಟಿದೆ. ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ, ಸದಸ್ಯರ ಗೌರವ ಸನ್ಮಾನ ಹಾಗೂ ಸಾಮಾಜಿಕ ಸೇವೆ, ನೀರು ಮತ್ತು ಮಣ್ಣು ಸಂಸ್ಕರಣೆ, ರಕ್ತದಾನ, ಆರೋಗ್ಯ ಶಿಬಿರ ಇವುಗಳ ಮೂಲಕ ಸಂಘವು ಸಾಮಾಜಿಕ ಹೊಣೆಗಾರಿಕೆಯನ್ನು ನೆರವೇರಿಸುತ್ತಿದೆ. ಸಭೆಯಲ್ಲಿ ವಿಶೇಷ ಅತಿಥಿಯಾಗಿ ಭಾಗವಹಿಸಿದ ಮುಗಳಿ ಹಳ್ಳಿಯ ಶಿವಕುಮಾರ್ ರವರು ಡಾಕ್ಟರ್ ದೇವರಾಜ್ ರೆಡ್ಡಿ ಅವರ ಮಾರ್ಗದರ್ಶನದಲ್ಲಿ ತಮ್ಮ ಜಮೀನಿನ ಕೊಳವೆ ಬಾವಿಗೆ ಇಂಗುಗುಂಡಿ ಮಾಡಿ ಜಲ ಮರುಪೂರಣ ಸಾಧನೆ ಮಾಡಿದ್ದೇನೆ ಎಂದು ಅವರ ಅನುಭವ ಹಂಚಿಕೊಂಡರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷ ಜಿಎ ದಿನೇಶ್, ನಿರ್ದೇಶಕರುಗಳು, ಸಿಬ್ಬಂದಿ ಹಾಗೂ ಸದಸ್ಯರು ಹಾಜರಿದ್ದರು. ಸಭೆಯ ಕೊನೆಯಲ್ಲಿ ಸಂಘದ ಬೆಳವಣಿಗೆಗೆ ಹೆಚ್ಚಿನ ಕೊಡುಗೆ ನೀಡಿದ ಸದಸ್ಯರನ್ನು ಗೌರವಿಸಲಾಯಿತು. ಅರಿವಿನ ಮನೆ ತಾವರೆಕೆರೆ ಸೌಹಾರ್ದ ಸಹಕಾರಿ ಸಂಘ ಗ್ರಾಮೀಣ ಆರ್ಥಿಕತೆಗೆ ನಂಬಿಕೆಯ ದೀಪಸ್ತಂಭ ಬೆಳೆಯುತ್ತಿದೆ ಎನ್ನುವುದಕ್ಕೆ ಸಾಕ್ಷಿಯಾಗಿದೆ. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ವ್ಯವಸ್ಥೆಯನ್ನು ಕಲ್ಪಿಸಿಕೊಳ್ಳೋದಕ್ಕೋಸ್ಕರ ನಾವು ಈ ಒಂದು ನೂರು ನೂರು ರೂಪಾಯಿ ಮೊತ್ತದ ಏನು ಷೇರು ಮೌಲ್ಯಗಳಿದ್ದಾವೆ ಅವುಗಳನ್ನೆಲ್ಲ ಮತ್ತು ಒಂದು ಸಾವಿರ ಶೇರು ಶೇರಿದೆ ಅವುಗಳನ್ನೆಲ್ಲ ಎರಡು ಸಾವಿರದ ಷೇರುಗಳಾಗಿ ವರ್ಗಾವಣೆ ಮಾಡಿ ಮತ್ತು ಇನ್ನೂ ಹೆಚ್ಚಿನ ಒಂದು ಷೇರುಗಳನ್ನು ತೊಡಗಿಸ್ರಿ ಅಂತೇಳಿ ಅವಕಾಶವನ್ನು ಕೊಟ್ಟಿರ್ತೇವೆ. ಈ ಅವಕಾಶಗಳನ್ನು ಉಪಯೋಗಿಸ್ಕೊಂಡು ನೀವು ಷೇರುಗಳನ್ನು ಹೆಚ್ಚು ಮಾಡಿಕೊಳ್ಳೋದು ಒಂದು ಠೇವಣಿ ಇಡುವುದಕ್ಕಿಂತ ಉತ್ತಮ ಅಂತೇಳಿ ನಮ್ಮ ಒಂದು ಅಭಿಪ್ರಾಯ. ಅದರಂತೆ ನೀವು ಎಲ್ಲರೂ ಕೂಡ ಸಹಕಾರ ನೀಡಿದರೆ ಮುಂದಿನ ವರ್ಷದಲ್ಲಿ ನಮ್ಮ ಆದಾಯಗಳನ್ನು ಹೆಚ್ಚು ಮಾಡಿಕೊಳ್ಳಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಒಂದು ಕಳಕಳಿಯ ಮನವಿ. ಈ
ಹಿಂದಿನ ವರ್ಷದ ಲಾಭದಲ್ಲಿ ಕನಿಷ್ಠ ಹದಿನೈದುಗಳ ದಿನ ಹದಿನೈದು ದಿನಗಳ ಸಿಬ್ಬಂದಿ ಬೋನಸ್ ಅನ್ನು ಹತ್ತು ಸಾವಿರ ತೆಗೆದಿಟ್ಟಿದ್ವಿ. ಆ ಹತ್ತು ಸಾವಿರ ರೂಗಳನ್ನು ಸಿಬ್ಬಂದಿಗೆ ಪಾವತಿಸಿರ್ತೇವೆ. ಕೊಡತಕ್ಕ ಟಿ ಡಿ ಎಸ್ ಅಂದ್ರೆ ಪಿಗ್ಮಿ ಏಜೆಂಟ್ಗಳು ಏನ್ ನಮ್ಮಲ್ಲಿ ಕಲೆಕ್ಷನ್ ಮಾಡ್ತಾರೆ, ಏಜೆಂಟ್ಗೆ ಟಿ ಡಿ ಎಸ್ ಅಂತ ಕಟ್ ಮಾಡ್ತೀವಿ. ಆ ಟಿ ಡಿ ಎಸ್ ಅಮೌಂಟ್ ಇಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಆಗಿತ್ತು. ಆ ಇಪ್ಪತ್ತೇಳು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕನ್ನು ನಾವು ಚಾ ಅವರಿಗೆ ಪಾವತಿ ಮಾಡಿರ್ತೇವೆ.
ವರ್ಷದಿಂದ ಎಲ್ಲ ಸಹಕಾರಗಳನ್ನು ನೀಡಿರೋದ್ರಿಂದ ಈ ಒಂದು ಹಂತದ ಬೆಳವಣಿಗೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಚಟುವಟಿಕೆಗಳನ್ನು ನಡೆಸಿ ಮತ್ತು ಆದಾಯವನ್ನು ದುಪ್ಪಟ್ಟು ಮಾಡಲಿ ಮಾಡಿಕೊಳ್ಳಲಿಕ್ಕೆ ನಾವು ಕೂಡ ಶ್ರಮಿಸಬೇಕಾಗುತ್ತದೆ. ಅದಕ್ಕಾಗಿ ನಾವು ನಮ್ಮ ಒಂದು ಶ್ರಮವನ್ನು ಹಾಕಲಿಕ್ಕೆ ಸಿದ್ಧರಾಗಿದ್ದೇವೆ. ಅದರಂತೆ ಎಲ್ಲ ಸದಸ್ಯರು ತಮ್ಮ ಏನು ಠೇವಣಿ ನೀಡುವುದ್ರ ಮೂಲಕ ಮತ್ತು ಷೇರುಗಳನ್ನು ಹೆಚ್ಚು ಮಾಡುವುದ್ರ ಮೂಲಕ ಸಹಕಾರ ನೀಡ್ತೀರಿ ಅಂತೇಳಿ ಆಶಿಸ್ತೇನೆ. ಮತ್ತು ಏನು ಎಲ್ಲ ನಿರ್ದೇಶಕರು ಕೂಡ ಸಕಾಲಕ್ಕೆ ಏನು ನಾವು ಯಾವ ಯಾವ ಎಲ್ಲ ಕ್ಷೇತ್ರಗಳಲ್ಲಿ ನೋಡಿ ಸಿಟ್ಟಿಂಗ್ ಚಾರ್ಜ್ ಅಂತ ಕೊಡ್ತಾರೆ. ನಾವು ಯಾವುದೇ ಸಿಟ್ಟಿಂಗ್ ಚಾರ್ಜನ್ನು ಕೊಟ್ಟಿರೋದಿಲ್ಲ, ನಾವು ಕೂಡ ತೆಗೆದುಕೊಂಡಿರೋದಿಲ್ಲ. ಏನು ರಾಜಕಾರಣ ಮಾಡಲಿಕ್ಕೆ ಹೊರಟ ಜನಗಳು ನಾವು ಹೋದ ತಕ್ಷಣ ಯಾವುದೇ ಒಂದು ಸಂಸ್ಥೆಯಲ್ಲಿ ಸೇರಿದ ತಕ್ಷಣ ಅವರು ಸಿಟ್ಟಿಂಗ್ ಚಾರ್ಜನ್ನು ಪಡೆದುಕೊಳ್ತಾರೆ. ಆದರೆ ನಾವು ಇಲ್ಲಿ ಸಿಟ್ಟಿಂಗ್ ಚಾರ್ಜ್ ಇಲ್ಲದೆ ಒಂದು ಸೇವೆಯನ್ನು ಸಲ್ಲಿಸಬೇಕು ಅನ್ನೋದೇ ಒಂದು ಸೌಹಾರ್ದ ಸಹಕಾರಿ ನಿಯಮ ಅಂತೇಳ್ಬಿಟ್ಟು ನಾವು ರೂಪಿಸ್ಕೊಂಡು ನಮ್ಮ ಒಂದು ಇದನ್ನು ನಾವು ಬೆಳೆಸ್ತಾ ಇದ್ದೇವೆ. ಇಂಥ ಒಂದು ಚಟುವಟಿಕೆಯನ್ನು ನಡೆಸ್ತಾ ಇರುವ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಸಹಕಾರಗಳನ್ನು ಅಪೇಕ್ಷಿಸುತ್ತಾ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.